ಗುರುಗಳೇ, ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಶುಕ್ರವಾರ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ?
ಮಧ್ಯ ಕರ್ನಾಟಕಕ್ಕೆ ಹೋಗೋಣ. ಎಲ್ಲೆಲ್ಲೋ ಎಲ್ಲ ಕಡೆಗೆಲ್ಲ ಓಡಾಡ್ಕೊಂಡು ಬರ್ತಾ ಇದೀವಲ್ಲ ಒಂದು ಕಡೆಯಿಂದ.
ಮಧ್ಯ ಕರ್ನಾಟಕ ಅಂದ್ರೆ ದಾವಣಗೆರೆ.
ಹಾ, ನೂರಕ್ಕೂ ನೂರು ಕರ್ನಾಟಕದ ಮಧ್ಯಭಾಗ ದಾವಣಗೆರೆ. ದಾವಣಗೆರೆ ಪಟ್ಟಣದಲ್ಲಿಯೇ ಇರುವಂತಹ ಹಳೆ ನಗರದಲ್ಲಿರ್ತಕ್ಕಂತಹ ದುರ್ಗಾ ಪರಮೇಶ್ವರಿಯ ಸನ್ನಿಧಾನ ಬಹಳ ಅದ್ಭುತವಾಗಿರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥದ್ದು.
ಹ್ಮ್
ಸುಮಾರು ಇನ್ನೂರು ಇನ್ನೂರೈವತ್ತು ವರ್ಷಗಳ ಹಿಂದಿನ ಒಂದು ದೇವಸ್ಥಾನ ಇದು. ಇತ್ತೀಚೆಗೆ ಬಂದಿರತಕ್ಕಂಥದ್ದಲ್ಲ. ದುಗ್ಗಮ್ಮ ಅಂತ ಕೂಡ ಕರೀತಾರೆ. ಹಳೆ ನಗರದಲ್ಲಿರ್ತಕ್ಕಂಥ ದುರ್ಗಾಂಬಿಕಾ ದೇವಸ್ಥಾನ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಹಿನ್ನೆಲೆ ಇದೆ ಈ ದೇವಸ್ಥಾನಕ್ಕೆ. ಏನು ಹಿನ್ನೆಲೆ ಅಂತಂದರೆ, ಹರಪನಹಳ್ಳಿ ಅಂತ ಒಂದು ತಾಲೂಕಿದೆ ನಮ್ಮ ರಾಜ್ಯದಲ್ಲಿ.
ಹ್ಮ್ ಹ್ಮ್
ಈ ಹರಪನಹಳ್ಳಿ ತಾಲೂಕಿನಲ್ಲಿ ಒಂದು ದುಗ್ಗತ್ತಿ ಅಂತ ಒಂದು ಊರು.
ಹ್ಮ್ ಹ್ಮ್
ಆ ದುಗ್ಗತ್ತಿ ಅನ್ನುವಂಥ ಊರಿನಲ್ಲಿ ಈಗ ಸುಮಾರು ಇನ್ನೂರು ವರ್ಷಗಳ ಹಿಂದೆ ದಾವಣಗೆರೆಯಿಂದ ಬಳೆಗಳನ್ನು ಸಿದ್ಧ ಮಾಡಿಕೊಂಡು ಎತ್ತಿನ ಗಾಡಿಯಲ್ಲಿ ಅದನ್ನು ಇಟ್ಟುಕೊಂಡು ವ್ಯಾಪಾರ ಮಾಡ್ತಾ ಮಾಡ್ತಾ ಹೋಗುವಂಥ ಒಬ್ಬ ವ್ಯಕ್ತಿ.
ಹ್ಮ್
ವ್ಯಾಪಾರ ಮಾಡ್ತಾ ಹೋದಂಥ ಸಂದರ್ಭ ತುಂಬ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ದ. ಆಗೆಲ್ಲ ದವಸ ಧಾನ್ಯಗಳನ್ನು ಹೆಚ್ಚಾಗಿ ಕೊಡೋದು ದಾನ ಇತ್ಯಾದಿಗಳ ರೂಪದಲ್ಲಿ. ಆವಾಗೆಲ್ಲ ಹಣಕಾಸಿನ ವ್ಯವಹಾರಗಳು ಸ್ವಲ್ಪ ಕಡಿಮೆ. ಹಳ್ಳಿ ಕಡೆ ರೈತರ ಕೈಲಿ ಅಷ್ಟಾಗಿ ವಿಶೇಷವಾಗಿ ಹಣ ಇರ್ತಾನೂ ಇರಲಿಲ್ಲ ಆಗ. ಊರಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬಿಟ್ಟರೆ. ಈ ವ್ಯಾಪಾರಿ ಬಳೆಗಳನ್ನು ದಾವಣಗೆರೆಯಲ್ಲಿ ಸಿದ್ಧ ಮಾಡಿಕೊಂಡು ತಗೊಂಡು ಗಾಡಿಯಲ್ಲಿ ಹಾಕ್ಕೊಂಡು ಹೋಗೋದು, ವ್ಯಾಪಾರಗಳನ್ನೆಲ್ಲ ಮಾಡಿಕೊಂಡು ಅಲ್ಲಿ ಕೊಡ್ತಕ್ಕಂಥ ದವಸ ಧಾನ್ಯಗಳನ್ನೆಲ್ಲ ತನ್ನ ಒಂದು ಗಾಡಿಯಲ್ಲಿ ತುಂಬಿಕೊಂಡು ಊರಿಗೆ ಬರ್ತಕ್ಕಂಥದ್ದು, ವಾಪಸ್ ದಾವಣಗೆರೆಗೆ ಬರುವಂಥದ್ದು ಇತ್ಯಾದಿ ನಡೀತಾ ಇತ್ತು. ಒಂದು ಬಾರಿ ಏನಾಯ್ತು, ಈ ಬಳೆ ವ್ಯಾಪಾರಿ ದುಗ್ಗತ್ತಿಗೆ ಹೋಗಿದ್ದಾನೆ ವ್ಯಾಪಾರಕ್ಕೋಸ್ಕರವಾಗಿ. ಇಡೀ ಊರು ಸುತ್ತಿದ್ದಾನೆ, ಒಂದೇ ಒಂದು ಬಳೆ ವ್ಯಾಪಾರ ಆಗಲಿಲ್ಲ.
ಅಯ್ಯೋ. ಹ್ಮ್
ಹೀಗೆ ಆಯಿತು. ದುಃಖದಿಂದ ವಾಪಸ್ ಬಂದ. ಆ ಅಲ್ಲಿ ಆ ದುಗ್ಗತ್ತಿಯ ಅಮ್ಮನ ದೇವಸ್ಥಾನದ ಸಮೀಪದಲ್ಲಿ ಆತ ವಾಸ ಮಾಡ್ತಿದ್ದ, ಬಿಡಾರ ಹಾಕೊಂಡು ವ್ಯಾಪಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಮಾತ್ರ.
ಹ್ಮ್
ಆಯ್ತು, ಒಂದು ದಿವಸ ಹೀಗಾಯ್ತು, ವ್ಯಾಪಾರ ಆಗಲಿಲ್ಲ. ಏನಪ್ಪ ಇವತ್ತೇನು ವ್ಯಾಪಾರನೇ ಆಗಲಿಲ್ವಲ್ಲ ಅಂತ ಬೇಸರದಿಂದ ಬಂದ, ಮಲ್ಕೊಂಡ, ಇರಲಿ ಅಂತ ಹೇಳಿ. ಸರಿ, ಮರುದಿವಸ ಬೆಳಗ್ಗೆ ಎದ್ದ, ಮತ್ತೆ ಹೋದ, ಮತ್ತೇನು ವ್ಯಾಪಾರ ಆಗಬಾರ್ದ.
ಹ್ಮ್
ಎರಡನೇ ದಿವಸ ಕೂಡ ಒಂದು ಬಳಿಯೂ ವ್ಯಾಪಾರ ಆಗಲಿಲ್ಲ ಅವನಿಗೆ. ಬಹಳ ಬೇಸರ ಆಗ್ಬಿಡ್ತು, ಛೇ ಹೀಗಾಗೋಯ್ತಲ್ಲ ಅಂತ. ಮತ್ತೆ ಬಂದದೇ ದೇವಸ್ಥಾನ ಸಮೀಪ ಬಂದ, ಮತ್ತೆ ವಿಶ್ರಾಂತಿಗಾಗಿ ಮಲಗಿದ. ಆವತ್ತು ರಾತ್ರಿ ಒಂದು ಕನಸಾಯ್ತು ಅವನಿಗೆ. ಏನಂತ ಅಂದ್ರೆ, ಅವನು ಯಾವ ಆ ದುಗ್ಗತ್ತಿಯ ಅಮ್ಮನ ಸನ್ನಿಧಾನದಲ್ಲಿ ಮಲ್ಕೊಂಡಿದ್ನಲ್ಲ, ಆ ಅಮ್ಮ ಅವನ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಸ್ವಪ್ನ ದೃಷ್ಟಾಂತವನ್ನು ಕೊಡ್ತಾಳೆ. ನಾಳೆ ಬೆಳಿಗ್ಗೆ ನೀನು ವ್ಯಾಪಾರಕ್ಕಾಗಿ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಐದು ಬಳೆಗಳನ್ನ ನನಗೆ ಒಪ್ಪಿಸ್ಬಿಟ್ಟು ಹೋಗು, ಆ ನಂತರದಲ್ಲಿ ವ್ಯಾಪಾರಕ್ಕೆ ಹೋಗು, ನಿನಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನೋ ಮಾತನ್ನ ಆ ಸ್ವಪ್ನದಲ್ಲಿ ಕಾಣಿಸ್ಕೊಂಡಂತಹ ದುರ್ಗಾ ಪರಮೇಶ್ವರಿ ಅವನಿಗೆ ತಿಳಿಸ್ತಾಳೆ.
ಹ್ಮ್
ಮರುದಿವಸ ಬೆಳಗ್ಗೆ ಎದ್ದ, ವ್ಯಾಪಾರಕ್ಕೋಸ್ಕರ ಹೋಗೋ ಸಂದರ್ಭ ಕನಸು ನೆನಪಾಯಿತು. ದೇವಸ್ಥಾನಕ್ಕೆ ಹೋಗಿ ಇಡೋದಲ್ಲ, ಅಮ್ಮನವ್ರಿಗೆ ಇಡೋದಲ್ಲ, ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡು ಶುದ್ಧವಾಗಿ ಹೋಗೋಣ ಅಂತ ಹೇಳಿ ಹೋಗಿ ಅಲ್ಲಿರ್ತಕ್ಕಂಥ ಬಾವಿಯಲ್ಲಿ ನೀರು ಸೇದ್ಕೊಂಡು ಸ್ನಾನ ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡು ಶುದ್ಧ ವಸ್ತ್ರಗಳ ಧಾರಣೆ ಮಾಡ್ಕೊಂಡು ಹೋಗಿ ಅಮ್ಮನವ್ರ ಮುಂದೆ ಐದು ಬಳೆಗಳನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿ, ತಾಯಿ ನೀನು ಏನು ಸ್ವಪ್ನದಲ್ಲಿ ಕಾಣಿಸ್ಕೊಂಡು ನನಗೆ ದೃಷ್ಟಾಂತವನ್ನು ಕೊಟ್ಟಿದ್ಯೋ, ಅಪ್ಪಣೆಯನ್ನು ಕೊಟ್ಟಿದ್ಯೋ, ಆ ಅಪ್ಪಣೆ ಪ್ರಕಾರ ನಿನಗೆ ಐದು ಬಳೆಗಳನ್ನು ಅರ್ಪಣೆ ಮಾಡಿದ್ದೇನೆ. ನಾನೀಗ ವ್ಯಾಪಾರಕ್ಕಾಗಿ ಹೊರಡ್ತಾ ಇದ್ದೇನೆ, ನನ್ನ ವ್ಯಾಪಾರದಲ್ಲಿ ಲಾಭವನ್ನು ನೀನು ನೋಡ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಹೊರಟು ಹೋದ. ಬಹಳ ವಿಶಿಷ್ಟವಾದ ರೀತಿಯಲ್ಲಿ ಅವತ್ತಿನ ಅವನ ವ್ಯವಹಾರ ನಡೀತು ಅಂತ ಹೇಳ. ಅಷ್ಟು ತಂದಿರೋ ಅಷ್ಟು ಬಳೆಯು ಖಾಲಿ ಆಗೋಯ್ತು ಅವತ್ತು ಒಂದೇ ದಿವಸದಲ್ಲಿ ವ್ಯಾಪಾರದಲ್ಲಿ.
ಹ್ಮ್
ಇದು ದೈವದ ಒಂದು ವಿಚಿತ್ರ ವೈಚಿತ್ರ್ಯ ಅಂತ ಹೇಳ್ಬೋದು ನಾವು. ಹೀಗೆ ವ್ಯಾಪಾರಕ್ಕಾಗಿ ಹೋದವನು ಅವತ್ತು ಎಲ್ಲ ಬಳೆಗಳನ್ನು ಮಾರಾಟ ಮಾಡ್ದ. ಹೇರಳವಾಗಿರ್ತಕ್ಕಂಥ ದವಸ ಧಾನ್ಯ ಎಲ್ಲ ಒಂದು ಸೇರು ಎರಡು ಸೇರು ಕೊಡೋರೆಲ್ಲ ಅವತ್ತು ಕೊಳಗದ ರೀತಿಯಲ್ಲಿ ಅಳೆದು ಕೊಟ್ಟರು ಅಂತ.
ಹ್ಮ್
ಎಲ್ಲವನ್ನ ತುಂಬಿಕೊಂಡ ಗಾಡಿಯಲ್ಲಿ ಹೇರ್ಕೊಂಡು ಬರ್ತಾ ಇದ್ದಾನೆ. ತುಂಬಾ ಭಾರ ಆಗ್ಬಿಟ್ಟಿದೆ ಗಾಡಿಯೆಲ್ಲ, ಏನು ಎತ್ತುಗಳಿಗೆ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಆವಾಗ ಗಾಡಿ ಆ ಕಡೆ ಈ ಕಡೆ ಓಲಾಡ್ತಾ ಬಹಳ ಕಷ್ಟ ಆಗ್ಬಿಡ್ತೀವಿ ಇವನಿಗೆ ಅದು ನಿಯಂತ್ರಣ ಮಾಡಿ ನಿಭಾಯಿಸ್ಕೊಂಡು ದಾವಣಗೆರೆಗೆ ಬರೋದು. ಆ ಕಡೆ ಈ ಕಡೆ ಎಲ್ಲ ನೋಡಿದ ಅಲ್ಲೊಂದು ದೊಡ್ಡ ಕಲ್ಲು ಕಾಣಿಸ್ತು. ಬಹಳ ಕಷ್ಟಪಟ್ಟು ಎತ್ಕೊಂಡು ಬಂದ. ನಮ್ಮಲ್ಲಿ ಗಾಡಿ ಓಡಿಸಿ ಅನುಭವ ಇದ್ದವ್ರಿಗೆ ಗೊತ್ತು, ಗಾಡಿ ಯಾವಾಗ ಮುಂಭಾಗದಲ್ಲಿ ಆ ನೊಗ ಏನಿರ್ತದೆಯಲ್ಲ, ಹಿಂದೆ ಗಾಡಿಯಲ್ಲಿ ಭಾರ ಜಾಸ್ತಿ ಆದಾಗ ನೊಗ ತೇಲ್ತದೆ.
ಹ್ಮ್ ಹ್ಮ್
ನೊಗ ತೇಲುವಾಗ ನಾವೇನು ಮಾಡ್ತೇವೆ, ನಾವೆಲ್ಲ ಹುಡುಗಾಟಿಗೆಲ್ಲಿ ಗಾಡಿ ಹೊಡೆದವ್ರೆ ಎತ್ತಿನ ಗಾಡಿನ, ಹಾಗಾಗಿ ಗೊತ್ತು. ಆ ಮುಂದಿನ ನೊಗದ ಸಮೀಪದಲ್ಲಿ ಹೋಗಿ ಮುಂದೆ ಹೋಗಿ ಕೂತ್ಕೊಳ್ಬೇಕು. ಆವಾಗ ನಮ್ಮ ಭಾರಕ್ಕೆ ನೊಗ ಅನ್ನುವಂಥದ್ದು ಒತ್ತುತ್ತದೆ, ಎತ್ತಿನ ಹೆಗಲಿಗೆ ಸರಿಯಾಗಿ ಕೂತ್ಕೊಳ್ತದೆ, ಗಾಡಿ ಹೋಗ್ತದೆ. ಇವನೇನು ಮಾಡ್ತಾನೆ ಬಳೆ ವ್ಯಾಪಾರಿ, ಒಂದು ಹಗ್ಗ ಇತ್ಯಾದಿಗಳನ್ನೆಲ್ಲ ಬಳಸ್ಕೊಂಡು ಆ ನೊಗಕ್ಕೆ ಮುಂಭಾಗದಲ್ಲಿ ತಗೊಂಡೋಗಿ ಆ ಕಲ್ಲನ್ನು ಕಟ್ಟಿ ಗಟ್ಟಿಯಾಗಲು ಭಾರ ಬೀಳುವ ಹಾಗೆ ಮಾಡಿ ಗಾಡಿ ಹೊಡ್ಕೊಂಡು ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ಈಗೆಲ್ಲಿ ನಾವು ಆ ದುರ್ಗಾಂಬಿಕಾ ದೇವಸ್ಥಾನವನ್ನು ನೋಡ್ತೇವೆ, ಆ ಭಾಗದಲ್ಲಿ ಬರುವಾಗ ಆ ಕಲ್ಲು ಕಳಚಿ ಬಿದ್ದೋಗ್ಬಿಡುತ್ತೆ.
ಹ್ಮ್
ಕಲ್ಲು ಕಳಚಿ ಬಿದ್ದೋಗ್ಬಿಡುತ್ತೆ. ಮತ್ತು ಇವನು ಅದನ್ನ ಗಮನಿಸ್ದಾನೆ ಮನೆಗೆ ಬಂದ್ಬಿಡ್ತಾನೆ.
ಹ್ಮ್
ಮನೆಗೆ ಬಂದ ಆ ನಂತರದಲ್ಲಿ ಮನೆಯಲ್ಲಿ ಗಾಡಿಯನ್ನು ಇಳಿಸಿ ನೋಡ್ತಾನೆ, ಅರೆ ಎಲ್ಲೋಯ್ತು ಕಲ್ಲು? ಆಶ್ಚರ್ಯ ಆಯ್ತು ಇವನಿಗೆ.
ಹ್ಮ್
ಕಲ್ಲು ಬೀಳೋಕೆ ಸಾಧ್ಯ ಇಲ್ಲ, ಹಗ್ಗದಲ್ಲಿ ಕಟ್ಟಿಟ್ಟಿರ್ತೀನಿ ನಾನು, ಹೇಗೆ ಬಿದ್ದೋಯ್ತು? ಹುಡುಕ್ತಾ ಬಂದಾಗ ಅಲ್ಲೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಒಂದು ಮೂಕ ಮಗು, ಅದಕ್ಕೆ ಕಿವಿ ಕೇಳೋದಿಲ್ಲ, ಮಾತು ಬರೋದಿಲ್ಲ ಇತ್ಯಾದಿಗಳೆಲ್ಲ ಒಂದು ಸಮಸ್ಯೆ ಇದ್ದಂಥ ಒಂದು ಶಿಶು, ಸುಮಾರು ಒಂದು ಮೂರ್ನಾಲ್ಕು ವರ್ಷದ ಮಗು ಅದರ ಮೇಲೆ ಕೂತಿರುತ್ತೆ.
ಹ್ಮ್ ಹ್ಮ್
ಇವನು ನೋಡ್ತಾನೆ, ಇದೇನು ಇಲ್ಲಿ ಬಿದ್ದಿದೆ ಕಲ್ಲು, ಇದೇನು ಕೂತ್ಕೊಂಡಿದೆಯಲ್ಲ ಅಂತಂದ್ರೆ, ಎಲ್ಲ ಪರಿಚಯ ಇರೋರೇ ತಾನೆ, ಊರು ಮನೆ ಅಂತ ಅಂದ್ಮೇಲೆ ಗುರ್ತಿರ್ತದೆಯಲ್ಲ, ಇದು ಮಾತು ಬರದೇ ಇರೋ ಮಗು ಇಲ್ಲಿ ಕೂತಿದೆಯಲ್ಲ ಅಂತ ಹೇಳ್ಕೊಂಡು ಬಂದು ಎತ್ತಲಿಕ್ಕೆ ಬಂದ್ರೆ ಆ ಮಗು ಮಾತಾಡುತ್ತೆ.
ಮಾತಾಡ್ಬಿಟ್ಟು ಹೇಳುತ್ತೆ, ನಾನು ದುಗ್ಗತ್ತಿ ಅಮ್ಮ, ನನಗೆ ಈ ಜಾಗ ತುಂಬ ಇಷ್ಟ ಆಯಿತು, ನಾನು ಈ ಕಲ್ಲಿನಲ್ಲೇ ನನ್ನ ಸನ್ನಿಧಾನ ಇಟ್ಕೊಂಡು ಬಂದಿದ್ದೆ, ಈ ಜಾಗ ಇಷ್ಟ ಆಯಿತು, ಅದಕ್ಕೆ ನಾನು ಇಲ್ಲಿ ಇಳ್ಕೊಂಬಿಟ್ಟೆ, ನಾನು ಇಲ್ಲೇ ಬಿಟ್ಬಿಡು ಅಂತಾಳೆ. ಇವನಿಗೆ ಭಾಳ ಆಶ್ಚರ್ಯ ಆಗ್ಬಿಡ್ತು. ಅರೆ, ಈ ಮಗು ಮಾತಾಡ್ತಾ ಇದೆಯಲ್ಲ, ತುಂಬ ಆಶ್ಚರ್ಯ ಆಯಿತು. ಅದು ಅಲ್ಲದೆ ಇಲ್ಲೇ ನಿಲ್ಸು, ನನ್ನನ್ನು ಇಲ್ಲೇ ಇಡು ನೀನು ಅಂತೇಳಿ ಹೇಳಿದ್ದು ಅಂತೇಳಿ ಅದನ್ನೇ ಗುಡಿ ಮಾಡ್ತಾನೆ.
ಹ್ಮ್
ಅಲ್ಲಿಯೇ ಗುಡಿಯನ್ನು ಮಾಡಿ ಆ ನಂತರದಲ್ಲಿ ಅದೆಲ್ಲ ವ್ಯವಸ್ಥೆ ಇತ್ಯಾದಿಗಳೆಲ್ಲ ಆಗತ್ತೆ, ಪೂಜಾದಿಗಳೆಲ್ಲ ನಡಿಲಿಕ್ಕೆ ಆರಂಭ ಆಗತ್ತೆ. ಹೀಗೆ ಕಾಲ ಕಳೀತಾ ಕಳೀತಾ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿ ಬರುತ್ತೆ. ಆ ಇಪ್ಪತ್ತನೇ ಇಸ್ವಿಯ ಸಂದರ್ಭದಲ್ಲಿ ಮುರುಘರಾಜೇಂದ್ರ ಶರಣರು ಅಂತಕ್ಕಂಥ ಆ ಕಾಲದಲ್ಲಿದ್ದಂಥ ಜಯದೇವ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಅಂತ ಹೇಳಿ ಆ ಸ್ವಾಮಿಗಳು ಆ ಒಂದು ಜಾಗವನ್ನು ಅಭಿವೃದ್ಧಿ ಮಾಡಿಸಿ ಜೀರ್ಣೋದ್ಧಾರ ಮಾಡಿ ಅಲ್ಲಿರ್ತಕ್ಕಂಥ ಆ ಏನು ಕಲ್ಲು ಗಾಡಿಯಲ್ಲಿಯೇ ಬಂದಿತ್ತಲ್ಲ, ಅದೇ ಕಲ್ಲಿನಲ್ಲಿಯೇ ದುರ್ಗಾ ಪರಮೇಶ್ವರಿ ಅಮ್ಮನವರನ್ನು ಕೆತ್ತನೆ ಮಾಡಿಸ್ತಾರೆ. ಕೆತ್ತನೆ ಮಾಡಿ ಆ ನಂತರದಲ್ಲಿ ವಿಧಿವತ್ತಾಗಿರ್ತಕ್ಕಂತಹ ಪ್ರತಿಷ್ಠಾಪನೆಯನ್ನು ಮಾಡಿ ಆ ಸನ್ನಿಧಾನವನ್ನು ನಿರ್ಮಾಣ ಮಾಡ್ತಾರೆ. ಇವತ್ತಿಗೂ ಕೂಡ ದಾವಣಗೆರೆಯಲ್ಲಿರ್ತಕ್ಕಂಥ ಈ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹಳೆಯ ನಗರದಲ್ಲಿರ್ತಕ್ಕಂಥದ್ದು, ದುಗ್ಗತ್ತಿ ಅಮ್ಮ ಅಂತ ಕೂಡ ಕರೆಸ್ಕೊಳ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಸನ್ನಿಧಿ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಒಂದು ಸ್ಥಾನ.
ತುಂಬಾನೇ ಖುಷಿ ಆಯಿತು ಗುರುಗಳೇ. ದೇವಿಯ ಮಹಿಮೆ ನೋಡ್ರಿ, ಎಲ್ಲಿ ತಾನಿರಬೇಕು ಮತ್ತು ಹೇಗೆ ಬಂದು ಅಲ್ಲಿ ಸೇರಬೇಕು ಮತ್ತು ಯಾರಿಂದ ತನ್ನ ದೇವಸ್ಥಾನ ಕಟ್ಟಿಸ್ಕೊಳ್ಬೇಕು, ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದಾಳೆ. ದುಗ್ಗಮ್ಮ ದೇವಿಯ ಕುರಿತಾಗಿ ಹೇಳ್ತಿದ್ರಿ. ಬೆಣ್ಣೆ ನಗರಿ ದಾವಣಗೆರೆಯಲ್ಲಿರೋಂಥ ತಾಯಿ ಬಂದು ನೆಲೆಸಿದ ರೀತಿಯೇ ಒಂದು ಪವಾಡ ಅಂತ ಹೇಳ್ಬೋದು. ಇಂದಿಗೂ ಪವಾಡ ನಡೀತಾ ಇದೆ. ಯಾರೆಲ್ಲರ ಸಮಸ್ಯೆಯನ್ನ ಹೇಗೆ ತಾಯಿ ಬಗೆಹರಿಸ್ತಿದ್ದಾಳೆ, ಬನ್ನಿ ಕೇಳೋಣ. ಗುರುಗಳೇ, ಏನ್ ತಿಳಿಸ್ತೀರಾ?
ಆಲಯ ನಿರ್ಮಾಣ ಆಯಿತು, ಕ್ಷೇತ್ರ ನಿರ್ಮಾಣ ಆಯಿತು ಇತ್ಯಾದಿಗಳನ್ನೆಲ್ಲ ನಾವು ಹಿಂದಿನ ಭಾಗದಲ್ಲಿ ನೋಡಿದ್ವಿ.
ಹ್ಮ್ ಹ್ಮ್
ಇಲ್ಲಿ ವಿಶೇಷವಾಗಿ ಯಾವ್ಯಾವ ದೋಷ ಪರಿಹಾರ ಮೂರು ವಿಭಾಗದಲ್ಲಿ ಬಹಳ ವಿಶೇಷವನ್ನು ಹೇಳುತ್ತೆ. ಮೊದಲನೇದಾಗಿ ಕಂಕಣ ಭಾಗ್ಯ ಇಲ್ಲದೆ ಇರತಕ್ಕಂಥ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಎಂಟು ವಾರಗಳ ಪರ್ಯಂತರ, ಅಂದರೆ ಐವತ್ತಾರು ದಿನಗಳ ಕಾಲ ನಿರಂತರವಾಗಿ ಆ ತಾಯಿಯ ಸನ್ನಿಧಾನಕ್ಕೆ ಹೋಗಿ ಆ ತಾಯಿಗೆ ಪ್ರತಿನಿತ್ಯ ಐದು ಬಳೆಗಳನ್ನು ಅರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡಿ ಬರ್ತಕ್ಕಂಥದ್ದು. ಇದರಿಂದಾಗಿ ಅವರಿಗೆ ಮಾಂಗಲ್ಯ ಭಾಗ್ಯ ಅಂತಕ್ಕಂಥದ್ದು ಪ್ರಾಪ್ತಿಯಾಗಿರುತ್ತೆ ಆಗತ್ತೆ. ಜೊತೆಯಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಗಂಡನಿಗೆ ಜೀವಕಪಾಯ ಅಂತಕ್ಕಂಥ ಸ್ಥಿತಿಯಲ್ಲಿದ್ದಂಥ ಹೆಣ್ಣು ಮಕ್ಕಳು ಕೂಡ ಅಲ್ಲಿ ಹೋಗಿ ಹರಕೆ ಹಾಡ್ಯಗಳನ್ನು ಮಾಡಿಕೊಂಡು ಬಂದ ನಂತರದಲ್ಲಿ ಅವರಲ್ಲಿ ಕೂಡ ಸಾಕಷ್ಟು ಚೇತರಿಕೆ ಆಗಿರ್ತಕ್ಕಂತಹ ಒಂದು ಘಟನೆಗಳು ಕೂಡ ನಡೆದಿದೆ. ಮುಖ್ಯವಾಗಿ ಮೂರನೇ ಹಂತ ಯಾವುದಪ್ಪ ಅಂತಂದ್ರೆ ಸಂತತಿ ಆಗಿಲ್ಲ ಅಂತಕ್ಕಂತಹ ಹೆಣ್ಣು ಮಕ್ಕಳು ಕೂಡ ಅಲ್ಲಿ ಹೋಗಿ ವಿಶೇಷವಾಗಿ ಸಂತತಿಗೆ ಸಂಬಂಧಪಟ್ಟು ಅಲ್ಲಿ ಪ್ರಾರ್ಥನೆ ಇತ್ಯಾದಿಗಳನ್ನು ಮಾಡಿಕೊಂಡು ಬಂದು ಎಂಟು ವಾರಗಳ ಪರ್ಯಂತರ ನಿರಂತರ ಸೇವೆಯನ್ನು ಮಾಡಿದಂಥವರಿಗೆ ಸಂತಾನ ಭಾಗ್ಯ ಆಗಿದ್ದಂಥ ದಾಖಲೆಗಳುಂಟು. ಇನ್ನೊಂದು ಬಹಳ ವಿಶೇಷವಾಗಿ ಆ ತಾಯಿಯಲ್ಲಿ ನೆಲೆ ನಿಲ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಆ ಕಲ್ಲಿನ ಮೇಲೆ ಕುಳಿತಿದ್ದಂತಹ ಮಗು ಮೂಕ ಮಗು, ಆ ಮಗು ಮಾತಾಡ್ತು ಅಂತಕ್ಕಂತಹದ್ದು ಕ್ಷೇತ್ರ ಮಹಿಮೆಯ ಆರಂಭದಲ್ಲಿ ನಾವು ನೋಡಿದ್ವಿ. ಹಾಗಾಗಿ ವೈಜ್ಞಾನಿಕವಾಗಿರ್ತಕ್ಕಂಥ ಎಷ್ಟೋ ಘಟನೆಗಳು, ಅಂದರೆ ಘಟನೆ ನಡೆದಿರ್ತದೆ, ವಿಜ್ಞಾನಕ್ಕೆ ಅದನ್ನು ತಿಳ್ಕೊಳ್ಳುವಂಥ ಸಾಮರ್ಥ್ಯ ಇರೋದಿಲ್ಲ. ಅದಕ್ಕಾಗಿ ವಿಜ್ಞಾನಿಗಳು ಒಂದು ಪದವನ್ನು ಯಾವಾಗಲೂ ಬಳಸ್ತಾರೆ, ಏನಪ್ಪ ಅಂದರೆ ರಿಸರ್ಚ್ ಅಂತ. ಇರೋದನ್ನು ಮತ್ತೆ ಹುಡುಕುವಂಥ ಒಂದು ಸ್ಥಿತಿ ಅದು. ಹಾಗಾಗಿ ರಿಸರ್ಚ್ ಮಾಡಿದರೆ ಮಾತ್ರ ಗೊತ್ತಾಗತ್ತೆ. ಅದಕ್ಕೆ ವಿಜ್ಞಾನಿಗಳೇನು ಹೇಳ್ತಾರೆ ಅಂತಂದರೆ, ಇದು ಲಾಜಿಕ್ ಇಲ್ಲ, ಇದರಲ್ಲಿ ಯಾವುದೇ ರೀತಿಯ ಒಂದು ತರ್ಕವನ್ನು ನಾವು ಮಾಡಲಿಕ್ಕೆ ಸಾಧ್ಯವಿಲ್ಲ, ತರ್ಕಕ್ಕೆ ನಿಲುಕದ್ದು ಇದು ಅನ್ನುವಂಥ ಮಾತನ್ನು ಆಡ್ತಾರೆ. ಹಾಗೆ ಯಾರಿಗೆ ಶ್ರವಣದ ದೋಷ ಇದೆ, ಮಕ್ಕಳಿಗೆ ಕಿವಿಯ ಸಂಬಂಧ ಸಮಸ್ಯೆ ಇದೆ, ಮಾತಾಡುವ ವಿಷಯಕ್ಕೆ ಸಂಬಂಧ ಸಮಸ್ಯೆ ಇದೆ, ಉಗ್ಗು ಬರ್ತದೆ, ಬಿಕ್ಕಲು ಬಿಕ್ಕಲು ಅಂತ ಹೇಳ್ತಾರೆ, ತೊದಲುವಂಥದ್ದು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ, ಇಂಥವರು ಏನು ಮಾಡಬೇಕು? ಇವರು ವಿಶೇಷವಾಗಿ ಕಿವಿ ಮತ್ತು ನಾಲಿಗೆಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದ ಪಕ್ಷದಲ್ಲಿ ಘಂಟೆಯನ್ನು ಅಲ್ಲಿ ಅರ್ಪಣೆ ಮಾಡಬೇಕು. ಪಂಚಲೋಹದಿಂದ ಅಥವಾ ಕಂಚಿನಿಂದ ಮಾಡಿರ್ತಕ್ಕಂಥ ಘಂಟೆ, ಶುದ್ಧವಾಗಿ ಸ್ವರ ಬರ್ತಕ್ಕಂಥ ಘಂಟೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಹೇಗತ ಆಗಿರ್ತಕ್ಕಂಥ ಘಂಟೆಯನ್ನು ಅರ್ಪಣೆ ಮಾಡಿ ಬರೋದಲ್ಲ, ಎತ್ತಿನ ಕೊರಳಿ ಕಟ್ತಕ್ಕಂಥ ಘಂಟೆಗಳು ಆ ಥರದ್ದೆಲ್ಲ ಅಲ್ಲ. ಘಂಟೆಗಳ ಶಬ್ದ ಅಂತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಬರಬೇಕು. ಅಂಥ ಘಂಟೆಗಳನ್ನು ಅಲ್ಲಿ ಅರ್ಪಣೆ ಮಾಡುವುದರಿಂದ ಕಿವಿ ಮತ್ತು ನಾಲಿಗೆ ಸಂಬಂಧ ಸಮಸ್ಯೆಗಳಿದ್ದಲ್ಲಿ ಪರಿಹಾರವಾಗ್ತದೆ. ಇದರ ಜೊತೆಯಲ್ಲಿ ಯಾರಿಗೆ ನಾಲಿಗೆಗೆ ಸಂಬಂಧಪಟ್ಟು ಬಿಕ್ಕಲು ಇತ್ಯಾದಿ ಬರ್ತಿದೆ, ಸ್ಪಷ್ಟ ಉಚ್ಚಾರ ಅಂತಕ್ಕಂತಹದ್ದು ಆಗ್ತಾ ಇಲ್ಲ, ಅಂಥವ್ರು ಏನು ಮಾಡಬೇಕು? ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬೆಳ್ಳಿ ಅಥವಾ ಬಂಗಾರದಿಂದ ಮಾಡಿರ್ತಕ್ಕಂಥ ನಾಲಿಗೆಯನ್ನು ತಗೊಂಡು ಆ ನಾಲಿಗೆಯ ಮೇಲೆ ಐಂ ಅನ್ನುವಂಥ ಬೀಜಾಕ್ಷರವನ್ನು ಬರೆಸಬೇಕು. ತಗೊಂಡಂಥ ಸಂದರ್ಭದಲ್ಲಿ ಐಂ, ಎ ಎ ಐ ಇದೆಯಲ್ಲ ಕನ್ನಡದ ಐ ಅಕ್ಷರ, ಇಂಗ್ಲೀಷಿನ ಐ ಅಲ್ಲ ಮತ್ತು I am ಅಲ್ಲ, ಕನ್ನಡದಲ್ಲಿ ಐ ಅಂತ ಬರೆದು ಮುಂದೆ ಒಂದು ಸೊನ್ನೆ ಹಾಕಿದರೆ ಐಮ್ ಆಗುತ್ತೆ. ಈ ಒಂದು ಬೀಜಾಕ್ಷರವನ್ನು ಬರೆಸಿ ಅದನ್ನು ಕನಿಷ್ಠ ಅರವತ್ನಾಲ್ಕು ದಿನಗಳ ಪರ್ಯಂತರ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ಅರವತ್ನಾಲ್ಕು ದಿನಗಳ ಪರ್ಯಂತರ ಪೂಜೆಯನ್ನು ಮಾಡಿದ ನಂತರ ಆ ಒಂದು ನಾಲಿಗೆಯನ್ನು ಆ ದುಗ್ಗಮ್ಮ ತಾಯಿಗೆ, ಆ ಮಗುವಿನ ಕರ್ಕೊಂಡು ಹೋಗಿ ಆ ಮಗುವಿನ ವಿಷಯದಲ್ಲಿ ಸಂಕಲ್ಪ ಇತ್ಯಾದಿಗಳನ್ನು ಮಾಡಿಸಿ ನಾಲಿಗೆಯಲ್ಲಿರ್ತಕ್ಕಂಥ ವಾಗ್ದೋಷಗಳೆಲ್ಲವೂ ಸಹ ನಿವಾರಣೆಯಾಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿಸ್ಕೊಂಡು ಆ ತಾಯಿಗೆ ಅಭಿಷೇಕಾದಿಗಳನ್ನು ಮಾಡಿಸಿ ಆ ನೀರನ್ನು ಹಿಡ್ಕೋಬೇಕು. ಆ ಒಂದು ತೀರ್ಥವನ್ನು ಹಿಡ್ಕೊಂಡು ಮಗುವನ್ನು ದೇವಸ್ಥಾನದಿಂದ ಹೊರಗೆ ಕರ್ಕೊಂಡು ಬಂದು ಆ ತೀರ್ಥವನ್ನು ಮಗುವಿಗೆ ಸ್ನಾನ ಮಾಡಿಸ್ಬೇಕು. ಅದಾದ ನಂತರ ಶುದ್ಧವಾಗಿರ್ತಕ್ಕಂಥ ಬಟ್ಟೆಗಳನ್ನು ಮಗುವಿಗೆ ಧಾರಣೆ ಮಾಡಿಸ್ಕೊಂಡು ಕರ್ಕೊಂಡೋಗಿ ಅರ್ಚನೆ ಇತ್ಯಾದಿಗಳನ್ನು ಮಾಡಿಸಿ ಪೂಜೆ ಪ್ರಸಾದ ತೀರ್ಥಾದಿಗಳನ್ನು ತಗೊಂಡು ಆ ನಂತರದಲ್ಲಿ ಆ ಒಂದು ಬಂಗಾರದ ಅಥವಾ ಬೆಳ್ಳಿಯ ನಾಲಿಗೆಯನ್ನು ಮಾಡಿಸಿದ್ದೀರಲ್ಲ, ಅದನ್ನು ಸಂಕಲ್ಪದೊಂದಿಗೆ ಪ್ರಾರ್ಥನೆ ಮಾಡಿ ಅದರ ಜೊತೆಯಲ್ಲಿ ಸ್ವಲ್ಪ ನಾಣ್ಯಗಳನ್ನು ಜೊತೆಯಲ್ಲಿ ಸೇರಿಸಿ ಹಿಡ್ಕೋಬೇಕು. ಕಾಣಿಕೆಯ ಸ್ವರೂಪದಲ್ಲಿ ಹಿಡ್ಕೊಂಡು ಮಗುವಿನ ಕೈಯಲ್ಲಿ ಅದೆಲ್ಲವನ್ನು ಬಲಗೈಯಲ್ಲಿ ಕೊಟ್ಟು ಹಿಡಿಸಿ ಪ್ರಾರ್ಥನೆಯನ್ನು ಮಾಡಿಸಿ ಅದನ್ನು ಕಾಣಿಕೆ ಹುಂಡಿಯಲ್ಲಿ ಸಮರ್ಪಣೆ ಮಾಡಬೇಕು. ಯಾರಿಗೆ ಕೈಲಿ ಕೊಡ್ತಕ್ಕಂಥದ್ದು ಇತ್ಯಾದಿಗಳಿಲ್ಲ. ಇನ್ನು ಅರ್ಚಕರು ಅವಕಾಶ ಕೊಟ್ಟ ಪಕ್ಷದಲ್ಲಿ ಮಗುವನ್ನು ಗರ್ಭಗುಡಿಯ ಒಳಗೆ ತಾಯಿಯ ಪಾದ ಸಮೀಪದಲ್ಲಿ ಕಳಿಸಿ ತಾಯಿಯ ಪಾದಕ್ಕೆ ನೇರವಾಗಿ ಅದನ್ನು ಅರ್ಪಣೆ ಮಾಡಬಹುದು, ಅಲ್ಲಿ ಅವಕಾಶ ಇದ್ದ ಪಕ್ಷದಲ್ಲಿ. ಅದಿಲ್ಲದೆ ಇದ್ದರೆ ಕಾಣಿಕೆ ಹುಂಡಿಯಲ್ಲಿ ಎಲ್ಲವನ್ನು ಸಮರ್ಪಣೆ ಮಾಡಿ ಬಂದಾಗ ಆ ತಾಯಿಯ ಅನುಗ್ರಹದಿಂದ ಖಂಡಿತವಾಗಿ ಸಾಕಷ್ಟು ಜನರಿಗೆ ಅದು ಅನುಕೂಲ ಆಗಿದೆ. ಪ್ರಯತ್ನ ಮಾಡ್ತಾ ಇರುವವರಿಗೆ ಖಂಡಿತ ಅವರವರ ಶರಣಾಗತಿ ಅವರವರ ಭಕ್ತಿಗೆ ತಕ್ಕಂತೆ ಅನುಗ್ರಹ ಅಂತಕ್ಕಂಥದ್ದಾಗುತ್ತೆ.
ಬಹಳ ವಿಶೇಷ ಸನ್ನಿಧಾನ. ಮತ್ತೆ ನಿಮ್ಮೆಲ್ರಿಗೂ ಅನ್ನಿಸ್ತಿರ್ಬೋದು, ಗುರುಗಳು ಹೇಳಿದ್ರು ನಾನು ಅಲ್ಲಿಗೆ ಹೋದೆ, ಆದರೆ ನನಗಿದು ಸಮಸ್ಯೆ ಬಗೆಹರಿಲಿಲ್ಲ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಅದು ಯಾವುದೇ ಕ್ಷೇತ್ರ ಆಗಿರಬಹುದು, ಅದು ನಿಮ್ಮ ಭಾವದ ಮೇಲೂ ಕೂಡ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಎಷ್ಟು ನಂಬಿಕೆಯಿಂದ ಹೋಗಿದ್ರಿ, ನಂಬಿಕೆಯಿಂದ ನಡ್ಕೊಂಡಿದ್ರಿ ಅನ್ನೋದು ಕೂಡ ಮುಖ್ಯವಾಗಿರುತ್ತೆ.